ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ವರಮಹಾಲಕ್ಷ್ಮಿಗೆ ಸಿಂಪಲ್ಲಾಗಿ ಸೀರೆ ಉಡಿಸಿ ಡ್ರೆಸ್ ಮಾಡೋದನ್ನು ತೋರಿಸ್ತೀನಿ. ನಾನು ಮೊದಲು ಸೀರೆನ ನೆರಿಗೆ ಹಿಡ್ಕೊಂಡು ಅದನ್ನು ಒಂದು ಬಿಂದಿಗೆಗೆ ಒಂದು ಮುಕ್ಕಾಲು ಅಂಶ ಒಂದು ಸೈಡು, ಒಂದು ಕಾಲು ಅಂಶ ಇನ್ನೊಂದು ಸೈಡ್ ಬಿಟ್ಟು ಕಟ್ಕೋತೀನಿ. ನಾನು ಸ್ಟೀಲ್ ಬಿಂದಿಗೆ ತೊಗೊಂಡಿದ್ದೀನಿ, ಇನ್ನೊಂದು ಸ್ಟೀಲ್ ತಂಬಿಗೆನೂ ತೊಗೊಂಡಿದ್ದೀನಿ. ಸ್ಟೀಲ್ ಬಿಂದಿಗೆ ಅಂದರೆ ನಾನು ಇವತ್ತು ಪೂಜೆ ಏನು ಮಾಡ್ತಾಯಿಲ್ಲ, ವೀಡಿಯೋಗೋಸ್ಕರನೇ ಮಾಡ್ತಾಯಿದ್ದೆ, ಅದಕ್ಕೆ ಸ್ಟೀಲ್ ಬಿಂದಿಗೆ ತೊಗೊಂಡಿದ್ದೀನಿ. ಮತ್ತು ಕೆಳಗಡೆ ಅದಕ್ಕೆ ಒಂದು ಹರಿವಾಣದಲ್ಲಿ ಸ್ವಲ್ಪ ಬೆಂಟಿಗೆ ಅಕ್ಕಿ ಹಾಕಿ ಅದನ್ನು ಕುಮ್ ಇಟ್ಕೊಂಡಿದ್ದೀನಿ ಬಿಂದಿಗೆನ. ಆಮೇಲೆ ಒಂದು ತಂಬಿಗೆಗೆ ಒಂದು ಫೀಟ್ ಆಗುವಷ್ಟು ದೊಡ್ಡದು ಕೋಲಿಗೆ ಬ್ಲೌಸ್ ಪೀಸನ್ನು ಸುತ್ತಿ ತಂಬಿಗೆಗೆ ಕಟ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಬಿಂದಿಗೆ ಮೇಲೆ ಇಡಬೇಕು. ಬಿಂದಿಗೆ ಮೇಲೆ ತಂಬಿಗೆ ಇಟ್ಬಿಟ್ಟು ತಂಬಿಗೆ ಮೇಲೆ ಒಂದು ಕಾಯಿಗೆ ಮುಖವಾಡ ಹಾಕಿಬಿಟ್ಟು ಮುಖವಾಡನ ಕಾಯಿನ ಆ ಬಿಂದ್ ತಂಬಿಗೆ ಮೇಲೆ ಇಟ್ಟಿದ್ದೀನಿ. ಆಮೇಲೆ ಆ ಸೆರಗನ್ನು ಈ ಕಡೆಯಿಂದ ತಗೊಬಂದು ಅದಕ್ಕೆ ಪಿನ್ ಹಾಕಿದ್ದೀನಿ. ಪಿನ್ ಹಾಕ್ಕೊಂಡು ನೆರಿಗೆ ಎಲ್ಲ ಸರಿ ಮಾಡಿಕೊಂಡು ಕೆಳಗಡೆ ಲಕ್ಷ್ಮಿ ಕೂತ್ಕೊಂಡಿರೋ ಥರ ಕಾಣಿಸ್ಬೇಕು ಅಂದರೆ ಕೆಳಗಡೆ ಒಂದು ಪೇಪರ್ ಉಂಡೆ ಥರ ಮಾಡಿಬಿಟ್ಟು ಆ ಸೀರೆ ಕೆಳಗಡೆ ಕೊಡಬೇಕು. ಆವಾಗ ಲಕ್ಷ್ಮಿ ಕೂತ್ಕೊಂಡಿರೋ ಥರ ಕಾಣಿಸುತ್ತೆ. ನಿಂತ್ಕೊಂಡಿರೋ ಲಕ್ಷ್ಮಿ ಒಳ್ಳೆಯದಲ್ಲ ಅಂತಾರಲ್ಲ, ಅದಕ್ಕೆ ಕೂತ್ಕೊಂಡಿರೋ ಲಕ್ಷ್ಮಿ ಥರ ಕಾಣಿಸ್ಲಿ ಅಂತ ಆ ಥರ ಮಾಡಿ ಜ್ಯುವೆಲ್ಲರಿ ಎಲ್ಲ ಹಾಕ್ತಾಯಿದ್ದೀನಿ. ಅದು ಒಂದೊಂದು ಜ್ಯುವೆಲ್ಲರಿ ಹಾಕಿದಷ್ಟೊತ್ತಿಗೂ ಅದು ತಂಬಿಗೆಗೆ ನೀರು ಹಾಕಲಿಲ್ಲಲ್ಲ, ಸ್ವಲ್ಪ ತಿರುಗ್ತಾ ಇದೆ, ಎಲ್ಲ ಕ್ರಾಸ್ ಆಗ್ತಾಯಿತ್ತು. ನನಗೆ ಅಲ್ಲಿ ಹತ್ತಿರದಿಂದ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಈ ಕಡೆ ಬಂದು ನೋಡಿದರೆ ಸ್ವಲ್ಪ ಕ್ರಾಸ್ ಆಗಿತ್ತು. ನೆರಿಗೆ ಎಲ್ಲ ಸರಿ ಮಾಡಿ ನಾನು ಮುಟ್ದ ಅದು ಸ್ವಲ್ಪ ಭಾರ ಇದ್ದರೆ ಆ ಥರ ಆಗ್ತಿರಲಿಲ್ಲ. ನಾನೇನು ದೇವ್ರಿಗೆ ಕೂರಿಸ್ತಾ ಇಲ್ಲ ಅಲ್ಲ, ವೀಡಿಯೋಗೋಸ್ಕರ ಅಲ್ಲ ಅಂತ ನೀರು ಹಾಕಲಿಲ್ಲ, ಸೀರೆ ಎಲ್ಲ ಮೇ ಒದ್ದೆ ಆಗುತ್ತೆ ಅಂತ. ಆಮೇಲೆ ಜಡೆನೂ ಇಟ್ಟು ಕಟ್ಬಿಟ್ಟಿದ್ದೀನಿ. ಆಮೇಲೆ ಈ ಕಡೆ ಬಂದು ನೋಡಿದರೆ ಸ್ವಲ್ಪ ಜ್ಯುವೆಲರಿ ಎಲ್ಲ ಕ್ರಾಸ್ ಆಗಿತ್ತು. ಆಮೇಲೆಲ್ಲ ಸ್ಟ್ರೈಟ್ ಮಾಡಿಬಿಟ್ಟು ನನ್ನ ಪುಟ್ಟ ಲಕ್ಷ್ಮಿ ಹೀಗೆ ಕಾಣ್ತಾ ಇದ್ಲು. ನಾನು ಹೂವೇನು ಹಾಕಿಲ್ಲ, ಪೂಜೆ ಏನು ಮಾಡಿಲ್ಲ, ವೀಡಿಯೋಗೋಸ್ಕರ ಮಾಡಿರೋದು. ನನ್ನ ಪುಟ್ಟ ಲಕ್ಷ್ಮಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.